ಜಿಲ್ಲೆ ಎಸ್ ಪಿ ಸಾಹೇಬರು ಒಂದು ಆದೇಶ ಹೊರಡಿಸಿದಾರೋ, ಹೆಲ್ಮೆಟ್ ಕಡ್ಡಾಯ ಅನ್ನೋದನ್ನು ನಿಜವಾಗ್ಲೂ ತುಂಬ ಶ್ಲಾಘನೀಯ. ಕಾರಣ ಏನು ಅಂದರೆ, ನಾವು ನಮ್ಮ ಕುಟುಂಬ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದನೇ ಹೆಲ್ಮೆಟನ್ನು ಕಡ್ಡಾಯಗೊಳಿಸಿದ್ದಾರೆ. ಇದು ಪೊಲೀಸ್ ಅವರ ಅವರು ಸ್ವಾರ್ಥಕ್ಕೇನು ಹೇಳಿಲ್ಲ. ನಮ್ಮ ನಮ್ಮ ಸಂಸಾರ, ನಮ್ಮ ನಮ್ಮ ಮನೆ ಚೆನ್ನಾಗಿರಬೇಕು, ಮನೆ ದೊಡ್ಡ ಮನುಷ್ಯ ಎಲ್ಲಾದರೂ ಹೊರಗಡೆ ಹೋದರೆ ಕ್ಷೇಮವಾಗಿ ಮನೆಗೆ ಬರಬೇಕು, ಆ ಮನೆಗೆ ಮೂಲ ಕಂಬ ಆಗಿರ್ತಾರೆ. ಆದ್ದರಿಂದ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು. ಕಾರಣ ಏನು ಅಂದರೆ, ನಮಗೇನಾದರೂ ಆದರೆ ನಾವು ಒಬ್ಬರಿಗೆ ಆಗಲ್ಲ, ಒಂದು ಕುಟುಂಬ ರೋಡ್ಗೆ ಬಂದ್ಬಿಡುತ್ತೆ. ಕುಟುಂಬದ ಒಬ್ಬ ದೊಡ್ಡ ಮನುಷ್ಯ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಪಘಾತದಲ್ಲಿ ಒಂದು ಸು- ಒಂದು ಕುಟುಂಬ ಬೀದಿಗೆ ಬಂದಂಗೆ. ದಯವಿಟ್ಟು ಸಾರ್ವಜನಿಕರಲ್ಲಿ ಎಲ್ಲರಲ್ಲೂ ನಾವು ಮನವಿ ಮಾಡೋದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಏನಂದ್ರೆ, ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ ನಿಮ್ಮ ಪ್ರಾಣವನ್ನು ಕಾಪಾಡ್ಕೊಳ್ಳಿ, ಅದೇ ರೀತಿ ನಿಮ್ಮ ಸಂಸಾರವನ್ನು ಕಾಪಾಡ್ಕೊಳ್ಳಿ ಅಂತ ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ. ಇದು ಯಾರು ಬಲವಂತಕ್ಕೋ ಯಾರು ಸ್ವಾರ್ಥಕ್ಕೋ ಈ ಹೆಲ್ಮೆಟ್ ಕಡ್ಡಾಯ ಮಾಡಿಲ್ಲ. ನಮ್ಮ ನಮ್ಮ ಸೇಫ್ಟಿಗಾಗಿ ಹೆಲ್ಮೆಟ್ ಧರಿಸಿ ಅಂತ ಪೊಲೀಸ್ ವರಿಷ್ಠರು ಹೇಳಿರೋದು. ಅದರಿಂದ ನಾವು ಅವ್ರ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ, ಇಲ್ಲದೇ ಇದ್ದರಲ್ಲಿ ದಂಡ ಪಾವತಿಸಬೇಕಾಗುತ್ತೆ. ಸುಮ್ಮನೆ ಯಾಕೆ ಆ, ಕೂಲಿನಲ್ಲಿ ಮಾಡ್ಕೊಂಡು ನಾಲ್ಕು ಕಾಸು ಸಂಪಾದನೆ ಮಾಡೋದು, ಐದು ರೂಪಾಯಿ ಕಟ್ಟುವಂಥ ಅವಶ್ಯಕತೆ ಏನಿದೆ? ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ಳೋಣ, ಹೆಲ್ಮೆಟ್ ಧರಿಸೋಣ, ನಾವು ಧರಿಸೋಣ, ನಾಲ್ಕು ಜನ ಕೇಳೋಣ ಅಂತ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ.
ಸಿ ಹೆಲ್ಮೆಟ್ ಧರಿಸಿ, ಉಳಿಸಿಕೊಳ್ಳಿ, ಉಳಿಸಿಕೊಳ್ಳಿ, ಅಮೂಲ್ಯವಾದ ಪ್ರಾಣವನ್ನು ಉಳಿಸಿಕೊಳ್ಳಿ, ರಕ್ಷಣೆ ಮಾಡಿಕೊಳ್ಳಿ, ರಕ್ಷಣೆ ಮಾಡಿಕೊಳ್ಳಿ, ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿಕೊಳ್ಳಿ. ಇದು ಯಾರೋ ಮೆಚ್ಚಿಸಿಕೋದಾಗ ಯಾರಿಗೋ ಆಗುವಂತಲ್ಲ. ಮಾನ್ಯ ಕೋಲಾರ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಕೆ ಜಿ ಎಫ್ ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಅಪಘಾತವಾದಾಗ ನಿಮ್ಮ ತಲೆಯನ್ನು ರಕ್ಷಣೆ ಮಾಡಿಕೊಳ್ಳುವ ಮುಖಾಂತರ ನಿಮ್ಮ ಜೀವ, ಅಮೂಲ್ಯವಾದ ಜೀವವನ್ನು ಉಳಿಸಿಕೊಂಡು ನಿಮ್ಮನ್ನೇ ನಂಬಿರುವ ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿಕೊಳ್ಳಿ ಎಂಬ ಉದ್ದೇಶದಿಂದ ಹೆಲ್ಮೆಟ್ ಕಡ್ಡಾಯ, ಡಿಸೆಂಬರ್ ಒಂದರಿಂದ ಹೆಲ್ಮೆಟ್ ಕಡ್ಡಾಯವನ್ನು ಏನು ಮಾಡಿದ್ದಾರೆ, ಅದು ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕರು, ಗ್ರಾಮೀಣ ಪ್ರದೇಶದ ರೈತ ಬಾಂಧವರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸುವ ಮುಖಾಂತರ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಒಂದು ಆದೇಶಕ್ಕೆ ನಾವು ಬೆಲೆ ಕೊಡುವ ಜೊತೆಗೆ ಅವರಿಗೆ ಗೌರವವನ್ನು ಕೊಡಬೇಕು. ಯಾಕಂದ್ರೆ ಅಪಘಾತವಾದಾಗ ತಲೆ ಇದ್ರೆ ಎಲ್ಲ ಚೆನ್ನಾಗಿರ್ತದೆ, ತಲೆನೇ ಒಡೆದೋದ್ರೆ ಯಾವುದೂ ರೀತಿ ರಕ್ಷಣೆ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಾವಿರುವಾಗ ನಿಮ್ಮ ಅಂದ ಹಾಳಾಗೋಗ್ತದೆ, ನಿಮ್ಮ ಹೇರ್ ಸ್ಟೈಲ್ ಹಾಳಾಗೋಗ್ತದೆ. ಅಂದರೆ ಬಿದ್ದರೆ ನಿಮ್ಮ ತಲೆನೇ ಹೋಗ್ತದೆ, ನಿಮ್ಮ ಜೀವನೇ ಹೋಗ್ತದೆ. ಹೋಗಿದ್ದ ಜೀವಕ್ಕೆ ಅದು ಕೂದಲು ಚೆನ್ನಾಗಿರಲ್ಲ, ಮುಖನೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಕೋ ಕೋಲಾರ ಮತ್ತು ಜೆ ಜೆ ಪೊಲೀಸ್ ಅಧಿಕಾರಿಗಳು ಏನು ಡಿಸೆಂಬರ್ ಒಂದರಿಂದ ಈ ಒಂದು ಆ ಹೆಲ್ಮೆಟ್ ಕಡ್ಡಾಯ ಆದೇಶವನ್ನು ಮಾಡಿದ್ದಾರೆ. ನಾವು ರೈತ ಸಂಘದಿಂದ ಎಲ್ಲ ಸಮಸ್ತ ಗ್ರಾಮೀಣ ಪ್ರದೇಶದ ರೈತ ಬಾಂಧವರಲ್ಲಿ, ಪ್ರಜ್ಞಾವಂತರಲ್ಲಿ, ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ, ಯುವಜನತೆಯಲ್ಲಿ ನಾವು ಕೈ ಮುಗಿದು ಬೇಡ್ಕೊತಾ ಇದ್ದೀವಿ. ದಯವಿಟ್ಟು ಕಡ್ಡಾಯವಾಗಿ ಹೆಲ್ಮೆಟ್ಟನ್ನು ಧರಿಸುವ ಮುಖಾಂತರ ನಿಮ್ಮ ಜೀವ ಮತ್ತು ನಿಮ್ಮ ಪ್ರಾಣವನ್ನು ರಕ್ಷಣೆ ಮಾಡಿಕೊಳ್ಳಿ, ನಿಮ್ಮ ಕುಟುಂಬವನ್ನು ರಕ್ಷಣೆ ಮಾಡಿಕೊಳ್ಳಿ ಅಂತ ಹೇಳುವ ಮುಖಾಂತರ, ಏನೋ ಪೊಲೀಸರು ಅಲ್ಲಿ ಹಿಡಿತಾ ಇದ್ದಾರೆ, ಹೆಲ್ಮೆಟ್ ಹಾಕ್ಬೋದಲ್ಲಿ ಹಾಕ್ಬೇಡಿ. ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಂಡ್ಬಂದು ನೀವು ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕೆ ಹೋದ್ರೂ ನೀವು ಅಪಘಾತವಾಗ್ತೀರಾ. ದಯವಿಟ್ಟು ನೀವು ಐನೂರು ರೂಪಾಯಿ ಕೊಡ್ತಾ ಇರೋದು ನಿಮ್ಮ ಹೆಲ್ಮೆಟ್ಗಲ್ಲ, ನಿಮ್ಮ ಕೋಟಿ ಕೋಟಿ ನಿಮ್ಮ ಭವಿಷ್ಯದಕ್ಕಾಗಿ ನೀವು ಕೊಡ್ತಾರಂತ ಇದಕ್ಕೋಸ್ಕರ ದಯವಿಟ್ಟು ಕಡ್ಡಾಯವಾಗಿ ಮತ್ತೊಮ್ಮೆ ಎಲ್ಲರಲ್ಲೂ ನಾವು ಕೈ ಮುಗಿದು ಬೇಡ್ಕೊತಾ ಇದ್ದೀವಿ. ಕಡ್ಡಾಯವಾಗಿ ಹೆಲ್ಮೆಟ್ಟನ್ನು ಧರಿಸೋಣ, ನಮ್ಮ ಜೀವವನ್ನು ಉಳಿಸೋಣ. ಪೊಲೀಸರ ಒಂದು ಕಾರ್ಯಕ್ಕೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ.